ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ shashisrinivas. ಇದು ನನ್ನ ಮೊದಲನೇ mini vlog ಆಗಿರೋದ್ರಿಂದ ನಾನು ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ, ತರಕಾರಿ ಇಲ್ದಿರ ರಸಮ್ ಹೇಗೆ ಮಾಡೋದು ಅಥವಾ ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಏನೇನು ತೊಗೊಂಡಿದ್ದೀನಿ ಅಂತಂತಂದರೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮೆಣಸು, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ನಾನು ಸಾಂಬಾರು ಪುಡಿ ಅಂದರೆ MTR ತೊಗೊಂಡಿದ್ದೀನಿ ನಾನು, ಮನೆದಾದರೆ ತೊಗೊಬೋದು. ಸ್ವಲ್ಪ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ. ಬೇಕಿದ್ದಲ್ಲಿ ಹಾಕೊಬೋದು, ಇಲ್ಲಾಂದರೆ ಬೇಡ. ಮತ್ತು ನಾನಿವಾಗ ಬೆಳ್ಳುಳ್ಳಿ ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ, ಜೀರಿಗೆ ಅದಿಷ್ಟನ್ನು ನಾನು ಜಜ್ಜಿ ಇಟ್ಕೊತೀನಿ. ಮತ್ತು ನಾನು ನೆಕ್ಸ್ಟು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು ನಾನು ಎತ್ಕೊಂಡು ನೀರಿನಲ್ಲಿ ಹಾಕ್ಕೊತೀನಿ. ಬಿಸಿನೀರು ಇಟ್ಟಿದ್ದೀನಿ, ಬಿಸಿನೀರು ಗಂಟೆ ಇಟ್ಬಿಟ್ಟು ನಾನು ಅದಕ್ಕೆ ಟೊಮೊಟೊ ಹಾಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು ನೀವು. ಬೇಡದಿಲ್ದರೆ ನೀವು ಅಂದರೆ 3 ಜನಕ್ಕೆ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಿತ್ತು ಅಂದ್ಬಿಟ್ಟು ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನೀವು ಕಟ್ ಮಾಡ್ಕೊಬೋದು. ನಾನಿಲ್ಲಿ ಎಲ್ಲ ಹಾಕ್ಕೊಂಡು ಇಲ್ಲಿ ಬೇಯಿಸ್ಕೊಳಕ್ಕೆ ಹಾಕ್ಕೊತಾ ಇದ್ದೀನಿ, ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಳಿತಾ ಇದ್ದಾಳೆ ಅಂತ ಅಂದ್ಕೊಂಬಿಡ್ರಿ. ಇದು ಫಸ್ಟ್ ಟೈಮ್ ನಾನು ಮಾಡ್ತಾರೆ mini vlog, first time ಮಾಡ್ತಾಯಿದ್ದೀನಿ ವ್ಲಾಗ್. ಆದ್ದರಿಂದ ನಾನಿಲ್ಲಿ ಬೇಗ ಇದು ಇವಾಗ ಬೇಯ್ತಾ ಇದೆ, ಎಲ್ಲ ಹಾಕ್ಕೊತಾ ಇದ್ದೀನಿ ನಾನು. ಎಷ್ಟಿದೆ ಅಷ್ಟು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ತಿರ್ಗಾ ಮತ್ತು ನಾನಿವಾಗ ಜೀರಿಗೆ ಅದನ್ನೆಲ್ಲ ಎತ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಕುಟ್ಕೊಂಡಿಲ್ಲ, ಸಾರಿ ನಾನು ಕುಟ್ಕೊಂಡಿಲ್ಲ, ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕುಟ್ಟೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ತರಿತರಿಯಾಗಿ ಮಾಡ್ಕೊಬೇಕು. ಇಲ್ಲಿ ಇವಾಗ ಇಲ್ಲಿ ಬೇಯ್ತಾ ಇದೆ. ನೆಕ್ಸ್ಟು ಟೊಮೊಟೊನ ಬೆಂದಿರೋದನ್ನೇ ಎತ್ತಿ ನಾನು ಸ್ವಲ್ಪ ಮಿಕ್ಸಿಗೆ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಲ್ಲ ಆ ಥರ ಪೇಸ್ಟ್ ಮಾಡಿಲ್ಲ, ಸ್ವಲ್ಪ ಆ ಥರ ಕೈಲಿ ಹೆಂಗೆ ಯಾವ ಥರ ಸಿಗ್ತೀವೋ ಆ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ನಾನು ಜೀರಿಗೆ ಅದೆಲ್ಲ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕು ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಿದ್ರೆ ಚೆನ್ನಾಗಿ ಫ್ಲೇವರು ಚೆನ್ನಾಗಿರ್ತೈತೆ, ಎಲ್ಲ ಚೆನ್ನಾಗಿರುತ್ತೆ ಅಂತ. ಅದು ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಈಗ ಅಂಗಡಿ ತುಪ್ಪನೇ ನಾನು ಮನೇಲಿ ಕಾಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಮೆಣಸು, ಸಾರಿ ಬೆಳ್ಳುಳ್ಳಿ, ಸ್ವಲ್ಪ ಹಳದಿ ಹಾಕಿದ್ದೀನಿ, ಮತ್ತು ಎಲೆ ಅದು ಹಾಕ್ಬಿಟ್ಟು ಕಾಯಿಸಿಟ್ಕೊಂಡಿರೋಂಥದ್ದು ತುಪ್ಪ ಸ್ವಲ್ಪ ಹಾಕಿದ್ದೀನಿ. ಮತ್ತು ನೆಕ್ಸ್ಟ್ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದಾದಮೇಲೆ ಸ್ವಲ್ಪ ಜೀರಿಗೆನೂ ಹಾಕ್ತೀನಿ ನಾನು. ನಿಮಗೆ ಬೇಕಿದ್ದಾಗ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ನೆಕ್ಸ್ಟ್ ನಾನು ಸ್ವಲ್ಪ ಹಿಂಗು ಹಾಕ್ತೀನಿ. ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರ್ತೈತೆ, ಹಾಕ್ಕೊಬೋದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ನಾನಿಲ್ಲಿ ಚೆನ್ನಾಗಿ ಅದು ಚಿಟ ಚಿಟ ಅಂತ ಅನ್ನಬೇಕು. ಅದಾದಮೇಲೆ 2 ಮೆಣಸಿನ್ಕಾಯಿ ಹಾಕಿದ್ದೀನಿ. ತಿರ್ಗಾ ಮತ್ತೆ ನಾನು ಅದಕ್ಕೆ ಶುಂಠಿ ಹಾಕಿದ್ದೀನಿ. ಶುಂಠಿ ಬೇಕಿದ್ದಾಗ ಹಾಕೊಂಬ, ನನಗೆ ಇಷ್ಟ, ನಾನು ಹಾಕ್ತೀನಿ, ನಾನು ಮಾಡಿದಾಗೆಲ್ಲ ಹಾಕ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ. ಮತ್ತು ಕರಿಬೇವು ಹಾಕಿದ್ದೀನಿ. ಮತ್ತು ಇವಾಗ ಮಿಕ್ಸಿಯಲ್ಲಿ ಹಾಕಿ ಜಜ್ಜಿ ಥರ ಆ ಥರ ಮಾಡ್ಕೊಂಡಿರೋದಕ್ಕೆ ಜೀರಿಗೆನ ನಾನು ಹಾಕಿ ಇವಾಗ ಫ್ರೈ ಮಾಡ್ಕೋತೀನಿ. ನಾನು ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ತನಕ ಫ್ರೈ ಮಾಡಬೇಕು. ಫ್ಲೇವರು ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರುತ್ತೆ. ಅದು ಫ್ಲೇವರು ಚೆನ್ನಾಗಿ ಎಣ್ಣೆಲಿ ಇದು ಮಾಡ್ತಾಯಿದ್ದೆ. ನೋಡ್ಕೊಂಡು ಇದು ಮಾಡಿ, ಅಂದರೆ ಜಾಸ್ತಿ ಸೀದಿಸ್ಬೇಡಿ, ಸೀದಿಸಿದ್ರೆ ಚೆನ್ನಾಗಿರಲ್ಲ. ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ಹೀಗೆ ನನ್ನ ಮನೆಯಲ್ಲಿ ನಾನು ಅಕಸ್ಮಾತ್ ತರಕಾರಿ ಇಲ್ಲ ಅಂತಂದರೆ ಬೇಗ ಆಗೋಗುತ್ತೆ ರೆಸಿಪಿ. ಇದು ಬ್ಯಾಚುಲರ್ಗೂ ಚೆನ್ನಾಗಿರ್ತೈತೆ. ಅಕಸ್ಮಾತ್ ರಾತ್ರಿ ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀವಿ, ಲೇಟ್ ಆಯಿತು, ಅಡುಗೆ ಮಾಡೋಕ್ಕಾಗಲಿಲ್ಲ, ಸಾಂಬಾರು ಮಾಡಿ ತಡ ಆಗುತ್ತೆ, ಲೇಟ್ ಆಗುತ್ತೆ ಅನ್ನೋರಿಗೆ ಇದೊಂದು ಸಿಂಪಲ್ ರೆಸಿಪಿ ಅಂತ ಅನ್ಬೋದು. ಇವಾಗ ನಾನು ಮಿಕ್ಸಿಯಲ್ಲಿ ಹಾಕೊಂಡಿರೋದಂಥ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಟೊಮೊಟೊ ಕೆಂಪಗಿತ್ತು, ಚೆನ್ನಾಗಿತ್ತು, ಫ್ರೆಶ್ ಟೊಮೊಟೊ ಅಲ್ವಾ, ಹಾಗಾಗಿ ಕಲರ್ ಚೆನ್ನಾಗಿ ಬಂದಿದೆ. ತಿರ್ಗಾ ಮತ್ತೆ ಅದಕ್ಕೆ ನಾನು ಬೇಯಿಸಿದಂಥ ನೀರು, ಅದು ನಾನು ಚೆಲ್ಲಿಲ್ಲ, ಬೇಯಿಸಿದಂಥ ನೀರನ್ನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊತೀನಿ. ನೋಡಿ ನಾನು ಎಷ್ಟು ಎಷ್ಟು ಸ್ವಲ್ಪ ಅಂದರೆ ಇನ್ನೂ ಸ್ವಲ್ಪ ನೀರಿದೆ, ಬಟ್ ಆದ್ರೂ ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಬೇಕು ಅಂದಾಗ ಹಾಕ್ಕೊಬೋದು ಇನ್ನೂ ಸ್ವಲ್ಪ. ಕಲ್ಲರ್ ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ನಾನು ಅಂದರೆ ನಾನು ಮಾಡ್ತಾಯಿರ್ತೀನಿ, ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಬಟ್ ನಾನು ನನ್ನ ಮಕ್ಕಳು ತಿಂತೀವಿ. ನಾವು ಮೂವರೇ ಇದ್ದಾಗ ನನಗೆ ಎರಡು ಹೆಣ್ಮಕ್ಳು, ಒಂದು ಗಂಡು ಒಂದು ಹೆಣ್ಣು. ನಮಗೆ ಬೇಕಾದಾಗ ನಾವು ನೈಟಲ್ಲಿ ಮಾಡಿಕೊಂಡು ಅನ್ನಕ್ಕೆ ಮಾಡ್ಕೊಂಡು ತಿಂತೀವಿ. ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಜಾಸ್ತಿ ತಿಳಿ ಮಾಡೋಕೆ ಹೋಗ್ಬಿಟ್ರೆ, ಜಾಸ್ತಿ ಗಟ್ಟಿನೂ ಮಾಡೋಕ್ಕೆ ಹೋಗ್ಬಿಟ್ರಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಎಷ್ಟು ಬೇಕಾದ್ ನೋಡಿಕೊಂಡು ಹಾಕಬೇಕು ಉಪ್ಪು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಂದರೆ ಕುದಿಯೋವಾಗೆ ಹಾಕಬೇಕು ಅಂತಾರೆ, ಬಟ್ ನಾನು ಮುಂಚೆನೇ ಹಾಕಿದ್ದೀನಿ. ಕುದಿಯಾಗ ಹಾಕಿದ್ರೆ ಫ್ಲೇವರ್ ಇನ್ನೂ ಚೆನ್ನಾಗಿ, ಸ್ಮೆಲ್ಲು ಚೆನ್ನಾಗಿ ಬರ್ತೈತೆ. ತಿರ್ಗಿ ಮತ್ತೆ ನಾನು ಇಲ್ಲಿ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಮನೆಯಲ್ಲಿರೋದು ಹಾಕೋದ್ರೆ ಇನ್ನೂ ಚೆನ್ನಾಗಿರ್ತೈತೆ. ನಾನು ಅಂಗಡಿದು MTR sambar ಪುಡಿ ತೊಗೊಂಡಿರೋದ್ರಿಂದ ನಾನು ಖಾರದ ಪುಡಿನೂ ಸ್ವಲ್ಪ ಹಾಕಿದ್ದೀನಿ ಅದ್ರ ಜೊತೆಗೆ, ಯಾಕಂದರೆ ಖಾರ ಇರಲ್ವಲ್ಲ, ಅದಕ್ಕೋಸ್ಕರ ನಾನು ತಿರ್ಗಿ ಮತ್ತೆ ಇವಾಗ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತದೆ, ಟ್ರೈ ಮಾಡಿ ನೋಡಿ. ಇದು ನಾನು ಮನೇಲಿ ಮಾಡ್ತೀನಿ, ನಿಮ್ಗೆ ಇಷ್ಟ ಆದರೆ ಮಾಡ್ಕೋಬೋದು ನೀವು. ನೋಡಿ ಇವಾಗ ಕುದೀತಾ ಇದೆ. ಆಹಾ, ಎಷ್ಟು ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿರ್ತೈತೆ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹುಣಸೆ ಹಣ್ಣು ಹಾಕ್ತಾರೆ, ಬಟ್ ಹುಣಸೆ ಹಣ್ಣು ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಹುಣಸೆ ಹಣ್ಣು ಹಾಕಿಲ್ಲ. ನೋಡಿ ಸಾಕು, ಇಷ್ಟು ಮಾಡಿದ್ರೆ ಸಾಕು. ತೀರ ತಿಳಿನೂ ಬೇಡ, ತೀರ ಗಟ್ಟಿನೂ ಬೇಡ. ಈ ಥರ ಮಾಡಿದ್ರೆ ಸಾಕು, ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನು ಅಪರೂಪ ಅಂದರೆ ಅಪರೂಪ ಅಂತಂದರೆ ನಾನು ಮಾಡ್ತೀನಿ, ಒಂದು ವಾರಕ್ಕೊಂದು ಸಲನಾದರೂ ನಾನು ಮಾಡೇ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಮಾಡ್ಕೊಬೋದು. ಅಂದರೆ ಚೆನ್ನಾಗಿದೆ, ಒಳ್ಳೆ ರೆಸಿಪಿ ಚೆನ್ನಾಗಿದೆ. ನಾನಂತೂ ಮಾಡ್ತೀನಿ ನಾನು. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಈಗ ಆಗಿದೆ. ಅನ್ನದ ಜೊತೆ ತುಪ್ಪ ಹಾಕ ತಿಂದರೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.